ದಲಿತ ಮುಖಂಡ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ದಶರಥ ಈಟಿ ಅವರ ತಂದೆ ಕೋಲಾರ ಪಟ್ಟಣದ ದಲಿತ ಸಮುದಾಯದ ಹಿರಿಯ ಜೀವ ನೂರ ಮೂರು ವರ್ಷದ ಕಲ್ಲಪ್ಪ ಸಂ ಈಟಿ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಪಟ್ಟಣದಲ್ಲಿ ನಿಧನರಾದರು. ದಲಿತ ಸಮುದಾಯದ ಹಿರಿಯ ಜೀವ ಕಲ್ಲಪ್ಪ ಈಟಿ ಅವರ ನಿಧನಕ್ಕೆ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕ ಹಾಗೂ ಕೃಷಿ ಮಾರುಕಟ್ಟೆ, ಜವಳಿ ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್, ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚನ್ನಮಲ್ಲಪ್ಪ ಗಿಡ್ಡಪ್ಪಗೋಳ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ರಾಜ್ಯ ಅಲ್ಪಸಂಖ್ಯಾತರ ಕೆಪಿಸಿಸಿ ಘಟಕದ ಉಪಾಧ್ಯಕ್ಷ ಉಸ್ಮಾನ್ ಪಟೇಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ, ಜಿಲ್ಲಾ ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷ ಹನೀಫ್ ಮಕಾದಾರ, ಚಿನ್ನಪ್ಪ ಗಿಡ್ಡಪ್ಪಗೋಳ, ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ ಅಗಲಿದ ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿದರು.
ಸ್ವರೂಪರಾದಂತ ನಮ್ಮ ಹಿರಿಯರಂದ್ರು ಏನ್ ತಪ್ಪಾಗ್ಲಿಕ್ಕಿಲ್ಲ. ಅವಿರತವಾಗಿ ನಮ್ಮ ಗಿಡ್ಡಪ್ಪಗಳ ಬಂಧುಗಳ ಸೇವೆಯನ್ನ ಮಾಡಿದಂತ ನಮ್ಮ ಹಿರಿಯರು ಕಲ್ಲಪ್ಪಣ್ಣ ಅವರು ಇವತ್ತಿನ ದಿವಸ ಲೋಕವನ್ನ ತ್ಯಾಗ ಮಾಡಿ ನಮ್ಮ ನಿಮ್ಮೆಲ್ಲರನ್ನ ದುಃಖ ತೃಪ್ತರನ್ನಾಗಿ ಮಾಡಿ ಹೋಗಿದ್ದಾರೆ. ಕಾರಣ ತಾವೆಲ್ಲರೂ ಅವರನ್ನ ಅಂತ್ಯಕ್ರಿಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ಆ ಮೃತಪಟ್ಟಂತ ಕಲ್ಲಪ್ಪನ ಎಲ್ಲ ಸಹೋದರ ಸಹೋದರರ ವತಿಯಿಂದ ನಮ್ಮೆಲ್ಲರಿಗೂ ಶುಭಾಶಯಗಳನ್ನ ನಮ್ಮಲ್ಲಿ ತಿಳಿಸಬೇಕು. ಹೆಂಗಂದ್ರ ದುಃಖದ ನಾವಿದೆ, ಹೆಂಗಂದ್ರ ನಾವು ನಮ್ ದೊಡ್ಡಪ್ಪರು ನಾವು ಕೂಡಿದ್ದಾಗ ನಾವು ಅವಿಭಾಜ್ಯ ಕುಟುಂಬ, ಬಹಳ ದೊಡ್ಡ ಕುಟುಂಬ ಇತ್ತವ. ಕುಟುಂಬ ಇದ್ದಾಗ ನಮ್ಮ ಚಂದ್ರಪ್ಪ ಹಾಗೂ ಕಲ್ಲಪ್ಪ ಇವರು ನಮ್ಮ ಇಬ್ಬರು ನಮ್ ದೊಡ್ಡಪ್ಪ ನಮ್ಮ ಅಪ್ಪನ ಸರಜೋಡಿ ಇದ್ದವರು. ಇವ್ರಿಗೆ ಎಷ್ಟು ಬೆಲೆ ಇತ್ತು ಅವ್ರಿಗೆ ಅಷ್ಟು ಬೆಲೆ ಇತ್ತು ನಮ್ಮ ಕುಟುಂಬದೊಳಗೆ. ಯಾಕಂದ್ರ ಅವರು ಹೆಂಗ್ ದುಡಿತಿದ್ರು ಅಂತಂದ್ರ, ಇದು ನನ್ನ ಮನಿ, ಇದು ಗಿಡ್ಡಪ್ಪಗಳವ್ರ ಮನಿ ಅಲ್ಲ, ನಾನು ಗಿಡ್ಡಪ್ಪಗಳವ್ರೊಳಗ ಒಂದ ಅವರ ಸಹ ಕುಟುಂಬದ ಭಾಗಿಯೊಳಗ ನಾನು ಅದೇನಿ ಅಂತೇಳಿ ಅವ್ರು ಮನಪೂರ್ವಕವಾಗಿ ಹೆಂಗ್ ದುಡಿತಿದ್ರು ಅಂದ್ರ ಇಪ್ಪತ್ನಾಲ್ಕು ತಾಸು ಅವ್ರ ಬೆನ್ನು ಅನ್ನೋದು ಗುರ್ತಿದ್ದಿಲ್ಲ ಅವ್ರಿಗೆ.
ಕಣದಾಗ ಹೊಕ್ರ ರಾಶಿ ಹಂತಿ ಬಿಡುತನ ಕಣ ಬಿಟ್ಟು ಹೊರ ಒಳಗ್ ಬರ್ತಿದ್ರು, ಹೊರಗ ಬರ್ತಿದ್ದಿಲ್ಲ ಅವ್ರು. ಒಂದು ತಳಕ್ ಹಂತಿ ಹೊಡಿತಿದ್ರು ಒಂದ್ ತಳಕ್. ಉಳಿದ ತಳಕಿನವರು ಮೂರ್ನಾಲ್ಕು ಮಂದಿ ಹೊಡೆದ್ರು ಅವ್ರಿಗೆ ಧನು ಅನಿಸ್ತಿದ್ದಿಲ್ಲ. ಇವ್ರು ಮೂರ್ನಾಲ್ಕು ಮಂದಿ ಬದಲಾಕಿದ್ದೀವಿ ನಾವೆಲ್ಲ. ನಾವು ಸಣ್ಣವ್ರಿದ್ದಾಗ ಅವ್ರು ಕೂಡ ನಮ್ಮನ್ನ ಒಂದು ತಳಕ ಹಂತಿ ಹೊಡ್ಯಾಕ್ ಬರ್ತಿದ್ರು. ಅವಾಗ ನಮ್ಮಂತವ್ರು ನಾಲ್ಕು ಮಂದಿ ಹೊಡೆದ್ರು ಅವ್ರು ಯಾರೂ ಬದಲಿ ಹಾಕಿದ್ದಿಲ್ಲ. ಗಂಡ ಹೊಡಿಬೇಕು ಒಂದು, ಇಲ್ಲ ಹೆಂಡತಿ ಹೊಡಿಬೇಕು ಅನ್ನೋ ಅಂದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿದಂತ ನಮ್ಮ ಕಲ್ಲಪ್ಪಣ್ಣವ್ರಿಗೆ ಎಷ್ಟು ಹೇಳಿದ್ರು ಕಡಿಮೆನ. ಅವರು ಮಾಡಿದ ಅದು ಆಧ್ಯಾತ್ಮ ದೃಷ್ಟಿಯಿಂದ ಹೇಳ್ತಾರ, ಹಿಂದೆ ಮಾಡಿದ ಪುಣ್ಯ ಹಿಂದುಂಡುಡಬೇಕು ಆತ್ಮ, ಇಂದು ಮಾಡಿದ ಪುಣ್ಯ ಪಾಪಗಳನ್ನ ಮುಂದೂಡಬೇಕು ಆತ್ಮ ಅಂತ ಹೇಳಿದಂಗ ಅವ್ರ ಹಿಂದೆ ಪುಣ್ಯ ಮಾಡಿ ಬಂದಾರ. ಹಿಂದಿನ ಸೇರಿದವರು ಪುಣ್ಯ ಮಾಡಿ ಇಷ್ಟೆಲ್ಲ ಮಂದಿ ಬಳಗವನ್ನ ಕಾಕೊಂಡಿದ್ರು. ಅವ್ರು ಇಲ್ಲೆಲ್ಲಾ ತೃಪ್ತ, ನಮ್ಮ ಎಲ್ಲಾ ಜನರನ್ನ ತೃಪ್ತ ತೃಪ್ತರಾಗಿ ಮಾಡಿ ಅಗಲಿ ಹೋಗಿದ್ದಕ್ಕೆ ಆ ಪರಮಾತ್ಮ, ಆ ದಿಗಂಬರೇಶ್ವರ, ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೂ ಸಂಗಮೇಶ, ವೀರಭದ್ರೇಶ ಅವರಿಗೆ ಆ ಇದೇ ರೀತಿಯಾಗಿ ಅವರಿಗೆ ಸ್ವರ್ಗದಲ್ಲಿಯೂ ಕೂಡ ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನ ನೀಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವ್ರಿಗೆ ಇವತ್ತು ಚಂಚನ ಮಾತಾಡಿದ್ರು. ಯಾಕಂದ್ರೆ ನಮ್ದು ಒಂದು ಸ್ವಲ್ಪ ಇಲ್ಲಿ ಆ ಮದುವೆ ಕಾರಣಕ್ಕೆ ನಾವು ಇಲ್ಲಿ ಆ ಅವರ ಅಂತ್ಯಕ್ರಿಯೆಗೆ ಭಾಗವಹಿಸಲು ಆಗ್ಲಿ, ಸ್ವರ್ಗ ಅವ್ರಿಗೆ ಕೊಡ್ಲಿ, ಅವರಿಗೆ ಆತ್ಮಕ್ಕೆ ಚಿರಶಾಂತಿ, ಅವರ ಕುಟುಂಬದವರಿಗೂ ಕೂಡ ಆ ಪರಮಾತ್ಮ ಆ ಶಾಂತಿಯನ್ನ ಕೋರ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ಇಡೀ ಕುಟುಂಬದವರು ಅವರ ವತಿಯಿಂದ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತಾ ಇಲ್ಲಿಗೆ.
ಹಬ್ಬಗಳ ಪ್ರಯುಕ್ತ ಪ್ಯಾಜಿಯೋ ಆಪೆ ಶೋರೂಂನಲ್ಲಿ ಭವ್ಯ ಮಾರಾಟದ ಸಂಭ್ರಮ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ಪ್ಯಾಜಿಯೋ ಆಟೋ ರಿಕ್ಷಾ ಮತ್ತು ಗೂಡ್ಸ್ ವಾಹನ ಎಲ್ಲರ ಮನಸೆಳೆಯುವಂತೆ ಮಾಡಿದಂತಹ ಪ್ಯಾಜಿಯೋ ಎಪೆಯ ಮೂರು ಚಕ್ರಗಳ ವಾಹನಗಳು ಹಬ್ಬಗಳ ನಿಮಿತ್ತವಾಗಿ ರೋಹನ್ ಮೋಟಾರ್ಸ್ ಶೋರೂಂನಲ್ಲಿ ಭವ್ಯ ಮಾರಾಟದ ಸಂಭ್ರಮ. vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿ ಇರುವಂತಹ ಪ್ರಸಿದ್ಧ ರೋಹನ್ ಮೋಟಾರ್ಸ್ ಪ್ಯಾಜಿಯೋ ಎಪೆ ಶೋರೂಮ್ ಪ್ಯಾಜಿಯೋ ವೆಹಿಕಲ್ ಖರೀದಿ ಜೋರಾಗಿ ನಡೆದಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ರೋಹನ್ ಮೋಟಾರ್ಸ್ ಅವರ ಅಪೇಕ್ಷೆ. ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳು ಅಂದ್ರೆ Piaggio Ape E City, F X Max, Ape E City Ultra, three wheeler cargo vehicle Ape X L C H D, Ape Auto Classic, Ape Metro, Ape N X T plus Auto, Ape X L C A Classics ಮತ್ತು Ape E X L C A three wheeler cargo vehicle ಸಂಚಾರ ಹಾಗೂ ಕಮರ್ಷಿಯಲ್ ವೆಹಿಕಲ್ ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳ ವಾಹನ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. Also cash discount on diesel vehicles, cash discount on C N G and L P G, free one year A M C, free insurance on all models vehicles, G S T benefit available and exchange bonus here. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಒಂಬತ್ತು ಒಂಬತ್ತು ಒಂದು ಆರು ಆರು ನಾಲ್ಕು ಎಂಟು ಮೂರು ಆರು ಮೂರು. ನಮ್ಮ ಶೋರೂಮ್ ಸ್ಥಳ ರೋಹನ್ ಮೋಟಾರ್ಸ್, ಇಂಡಿ ಬೈಪಾಸ್, ಮಹಾಲ ಭಾಗಾಯತ್ ಗಾಯತ್, N H thirteen Solapur Chitradurga highway, ಇಂಡಿ ರಸ್ತೆ, Vijayapura.